3 ಖಾತೆ ಅಲ್ಲ, 30 ಖಾತೆ ಆದರೂ ನಿಭಾಯಿಸ್ತಾರೆ. ಮುಂದಿನ ದಿನಗಳ DCM ಆದರೂ ಕೂಡ ಯಶಸ್ವಿಯಾಗಿ ನಿಭಾಯಿಸ್ತಾರೆ.
ಚಾಲೆಂಜ್.
ನಮಸ್ಕಾರ ಸಮುದಾಯ ಟಿವಿ ವೀಕ್ಷಕರೇ, ನೋಡಿ ಇವತ್ತು ನಾನು ಹುಟ್ಟುಹಬ್ಬ ಆದರೂ ನಾನೇ ನನ್ನ ಮೈಕ್ ತಗೊಂಡು ನಮ್ಮ ಸಾಹೇಬರಿಗೆ, ನಮ್ಮ ಅಣ್ಣ, ನಮ್ಮ ಕ್ಷೇತ್ರದ ಹಿರಿಮಗ ಎಲ್ಲ ಆಗಿರ್ತಾರೆ, ಅವ್ರಿಗೆ ನಾನು ಇವಾಗ ಬೈಕ್ ತಗೊಳ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ವೃತ್ತಿ ಧರ್ಮ ಇದು, ನಂದಾಗಲಿ ಯಾರ್ದಾಗಲಿ ನನ್ನ ಕೆಲಸ ನಾನು ಮಾಡಬೇಕು. ಮಾಧ್ಯಮದವನಾಗಿ ನಮಗೆಲ್ಲ 100% ಸಹಾಯ ಮಾಡಿ BZ Zameer Ahmed Khan ಅಣ್ಣ ಅವರು 3 ಖಾತೆ ಅಲ್ಲ 30 ಖಾತೆ ಆದರೂ ನಿಭಾಯಿಸ್ತಾರೆ. ಮುಂದಿನ ದಿನಗಳ DCM ಆದರೂ ಕೂಡ ಯಶಸ್ವಿಯಾಗಿ ನಿಭಾಯಿಸ್ತಾರೆ. ಇದು ಯಾಕೆ ಹೇಳ್ತಾ ಇದ್ರೆ ಮುಖಸ್ತುತಿ ಅಲ್ಲ. ಈಗ ನಾವು SC Madiga ಜನಾಂಗದವರು ನಮ್ಮನ್ನು ಗುರುತಿಸಿ, ಏಯ್ ನಮ್ಮ ಹುಡುಗರು ಬನ್ನಿರಿ ಅಂತ ಕರೆದ್ರು, ನಮ್ಮ ಆಫೀಸ್ಗೆ ಸಹಾಯ ಮಾಡಿದ್ರು. ಅಣ್ಣ ಯಾವತ್ತಿಗೂ ಮರ್ತಿಲ್ಲ ಅಣ್ಣ, ಇದು ಇವತ್ತಿನವರೆಗೂ ಯಾರು ಕೂಡ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಆಗಲಿ ಯಾರೇ ಆಗಲಿ ಅವರೇ ಇದು ಮಾಡಿಲ್ಲ.
ಮೊದಲೇ ಬಾ, ನಾನು ವಿಡ್ಡಪ್ಪ ವಿಶ್ ಮಾಡಿಬಿಡ್ತೀನಿ.
ಇರಲಿ ಇರಲಿ ಅಣ್ಣ, ಇರಲಿ ಅಣ್ಣ, ನನಗೆ ಖುಷಿ ಆಗ್ತಾ ಇದೆ, ಅದೊಂದು ಕೇಳಿಬಿಡ್ತೀನಿ. ಯಾರು ಸಹಾಯ ಮಾಡಿಲ್ಲ, ಇದೇನು ಮುಖಸ್ಥಿತಿ ಇಲ್ಲ, ಇದೇ ನಮ್ಮ ಏರಿಯಾ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಎಲೆಕ್ಷನ್ ಎಲ್ಲ. ಆದರೂ ಯಾಕೆ ಹೇಳ್ತಾ ಇದೀವಿ ಅಂದರೆ ಸಹಾಯ ಪಡ್ಕೊಂಡ್ರೆ ಪ್ರಾಮಾಣಿಕತೆಯಿಂದ ಇರಬೇಕು ಅಂತ ನಮ್ಮ ಕುಟುಂಬದಲ್ಲಿ ಹೇಳ್ಕೊಟ್ಟವ್ರೆ.
ಏ ಸಿಗೋಣ ಬನ್ನಿ.
ಅಣ್ಣನಿಗೆ ಕೇಳ್ಕೊತಾ ಇದ್ದೀನಿ, ಅಣ್ಣ 100 ವರ್ಷ ಚೆನ್ನಾಗಿರ್ಬೇಕು, ತಾಯಿ ಭುವನೇಶ್ವರಿ ಹೆಚ್ಚಿನ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ದೊಡ್ಡ ಅಧಿಕಾರ ಸಿಗಬೇಕು. ಇಂಥವ್ರು ಇದ್ದರೆ ರಾಜ್ಯ ಅಲ್ಲ ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ಸುಧಾರಣೆಗಳಾಗ್ತವೆ. ಅಣ್ಣ ಇವತ್ತು ನನ್ನ ಹುಟ್ಟುಹಬ್ಬ ಇದೆ, ಏನು ಹೇಳ್ತೀರ ಅಣ್ಣ?
ಸಮುದಾಯ TV MD ನನ್ನ ಆತ್ಮೀಯ ಸ್ನೇಹಿತ, ನಮ್ಮ ಕ್ಷೇತ್ರದ ಒಬ್ಬ ಮುಖಂಡ, ಅವರು ಹುಟ್ಟಹಬ್ಬ ಇವತ್ತು. ಹುಟ್ಟಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಂತ ಆಯುಸ್ಕೊಳ್ಳಿ, ಆರೋಗ್ಯ ಕೊಳ್ಳಿ ಅಂತ ಆ ಭಗವಂತನ ಪ್ರಾರ್ಥನೆ ಮಾಡಿ, ಅದಕ್ಕಿಂತ ಹೆಚ್ಚಾಗಿ ನಿಮ್ಮಂಥವರು ಬಡವ್ರು ಸೇವೆ ಮಾಡೋರು, ಭಗವಂತನ ಅಧಿಕಾರನೂ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡಿ, ಒಳ್ಳೇದಾಗಲಿ ಅಂತ ಭಗವಂತನ ಪ್ರಾರ್ಥನೆ.
Thanks ಅಣ್ಣ.
ಆಯ್ತು ಬಾಸ್.
ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ್ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆಗತ್ತೇ ಇಲ್ಲ ಹತ್ತೂರ ಒಡೆಯನೇ. ನಿಂತ ನೋಡು ಯಜಮಾನ.